ನೀಡಿ ನಿಮ್ಗೆ ಸೇವೆ ಒಂದು ಅವಕಾಶ ಮಾಡಿಕೊಟ್ಟಿ ನಾನೆಲ್ಲರ ಹತ್ರ ತಡೆಫಾಲ್ ತೋರಿಸ್ಕೊಳ್ತೀನಿ ಅವರ ಕ್ರಮ ಸಂಖ್ಯೆ ಬಂದ್ರು ಇಪ್ಪತ್ತು ಸುಮಲತಾ ಅಂಬರೀಷ್ ಜನ ಪೆಡಕ್ಕೆ ಓಡಿ ಬಡೋ ಯಾಕೆ ಸುಂದರ ಪ್ರಾಣಿ ಪಕ್ಷಿ ತೊಂದರೆ ಆಯ್ತದೆ ನಿಮ್ಗೂ ತೊಂದರೆ ಆಯ್ತದೆ ಬೇಡ ಹಚ್ಚಿನ ಓಡಿಬೇಡ ಬೇಡ ಮಾಡ್ಕೋಬೇಡ ಬೇಡ ಹಾಚಿನ ಓಡಿ ಬಡಾಚಿಣ ಓಡಿ ಕ್ರಮ ಸಂಖ್ಯೆ ಬಂದು ಇಪ್ಪತ್ತು ಸುಮಲತಾ ಅಂಬರೀಷ್ ತೆರೆ ಹೋಗ್ತಿರೋ ಚಿನ್ನೆ ಇದಕ್ಕೆ ತಮ್ಮ ಅಮೂಲ್ಯವಾದ ಮಾತನಾಡ ನೀಡಿ ನಿಮ್ಗೆ ಸೇವೆ ಮಾಡುವ ಅವಕಾಶ ನಾವು ಮಾಡ್ಕೊಡಿ ಅಂತ ಎಲ್ಲರ ಧನ್ಯವಾದ ತೋಡ್ಕೊಳ್ತೀನಿ ಧನ್ಯವಾದಗಳು ಮಾಡಿಕೊಡಿ ಏನಕ್ಕೆ ಅಂತಂದ್ರೆ ಒಂದ್ ಒಂದೊಳ್ಳೆ ಜೋಡೆದು ತಗೊಳ್ತೀನಿ ಅಂತಂದ್ರೆ ಒಂದೊಂದೂವರೆ ಲಕ್ಷ ರೂಪಾಯಿ ಆಗುತ್ತೆ ಅದೇ ಆಕ್ಚುಲಿ ಒಳ್ಳೆ ನಾಲ್ಕು ತಿನ್ನ ನೀನು ಅಲ್ಲ ಏನೇಳ್ತೀನಿ ಕೇಳ್ಕೊಂಡ ನಮೇಲ್ ಅದೇ ಆಕ್ಚುಲಿ ಒಂದೊಳ್ಳೆ ಆಲ್ ಕಡೆ ಹಸ ಅಂದ್ರೆ ಎಂಬತ್ತರಿಂದ ತೊಂಬತ್ತು ಸಾವಿರ ರೂಪಾಯಿ ಆಗುತ್ತೆ ಮನೆಗೆ ಒಂದು ಕುರಿ ಸಾಕೊಳ್ತೀನಿ ಸಾಕೊಳ್ತೀನಂದ್ರು ಕೂಡ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಬೇಕು ಅದೇ ಮನೆಗೆ ಒಂದು ನಾರ್ಮಲ್ ಆಗೊಂದು ನಾಯಿ ಅಂದ್ರೆ ಐದು ಸಾವಿರ ರೂಪಾಯಿ ದಯವಿಟ್ಟು ಐನೂರು ಸಾವಿರಕ್ಕೆ ನಮ್ಮ ಇದನ್ನ ಕೊಟ್ಟು ಆ ಪ್ರಾಣಿಗಿಂತ ನಾವು ಕಮ್ಮಿ ಆಗದ್ ಬೇಡ ಅಂತ ಕೇಳ್ಕೊಳ್ತೀನಿ ದಯವಿಟ್ಟು ಯಾವ್ದೇ ಆಯುಷ್ಯಕ್ಕೊಳಗಾಗದೆ ನಮ್ಮ ಅಮೆರಿಕ ಎಲ್ಲ आस पर चलती गला की मारा कर। थैंक्स जरा और आस पर कर। हेयर। आर्म वोट कर, वोट कर। आस पर कर। अच्छा। बने चल चल। नमस्कार। आये आये।